ಎಲ್ಲರೂ ಹೇಗಿದ್ದೀರಾ? ಸೂಪರ್. ನೀವು ಸೂಪರ್ ಆಗಿದ್ದರೆ ಖಂಡಿತ ನಾವುಗಳು ಕೂಡ ಸೂಪರ್ ಆಗಿರ್ತೀವಿ. ಹಾಗೆ ನಾನು ಶ್ಯಾಮ್ ಪ್ರಸಾದ್, ಊರು ಮಂಗಳೂರು, ಇರೋದು ಬ್ಯಾಂಗ್ಳೂರು. ನಾನೊಬ್ಬ ಸ್ಟ್ಯಾಂಡಪ್ ಕಾಮಿಡಿಯನ್, mimicry ಹಾಗೂ ಸಂಗೀತಗಾರ ಕೂಡ. ಇವತ್ತು mimicry ಮಾಡ್ತಾ ಇದ್ದೀನಿ. ಅದು ಎಲ್ರಿಗೂ ಹಾಡು ಅಂದರೆ ತುಂಬಾ ಇಷ್ಟ, ನನಗೂ ಹಾಡು ಅಂದರೆ ತುಂಬಾ ಇಷ್ಟ. ನೀವೆಲ್ಲ ಬಣ್ಣದ ತಗಡಿನ ತುತ್ತೂರಿ, ಕಾಸಿಗೆ ಕೊಂಡನು ಕಸ್ತೂರಿ ಈ ಹಾಡನ್ನು ಕೇಳಿದರೆ ಎಲ್ಲರೂ? ಓಕೆ, ಇದೇ ಹಾಡನ್ನು ಬೇರೆ ಬೇರೆ ವ್ಯಕ್ತಿಗಳು ಅವರದ ಶೈಲಿಯಲ್ಲಿ ಅವರ ಧ್ವನಿಯಲ್ಲಿ ಹೇಳಿದ್ರೆ ಹೇಗಿರ್ಬೋದು ಎಂಬುದನ್ನು ಇವಾಗ ಕೇಳಿ. ಮೊದಲಿಗೆ ನನ್ನ ಪುಟಾಣಿ ತಂಗಿ ಇದೇ ಹಾಡನ್ನು ಹಾಡಿದ್ರೆ,
ಬಣ್ಣದ ತಗಡಿನ ತುತ್ತೂರಿ, ಕಾಸಿಗೆ ಕೊಂಡನು ಕಸ್ತೂರಿ, ಸರಿಗಮ ಪದನಿಸ ಊದಿದನು, ಸನಿದಪ ಮಗರಿಸ ಊದಿದನು.
ಹಾಗೆ ಇದೇ ಹಾಡನ್ನು ನನ್ನ ಅಕ್ಕ ಹಾಡಿದ್ರೆ,
ಬಣ್ಣದ ತಗಡಿನ ತುತ್ತೂರಿ, ಕಾಸಿಗೆ ಕೊಂಡನು ಕಸ್ತೂರಿ, ಸರಿಗಮ ಪದನಿಸ ಊದಿದನು, ಸನಿದಪ ಮಗರಿಸ ಊದಿದನು, ಬಣ್ಣದ ತಗಡಿನ ತುತ್ತೂರಿ.
ಹಾಗೆ ಇದೇ ಹಾಡನ್ನು ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರ ಧ್ವನಿಯಲ್ಲಿ ಹೇಳಿದ್ರೆ, ಬಣ್ಣದ ತಗಡಿನ ತುತ್ತೂರಿ, ಕಾಸಿಗೆ ಕೊಂಡನು ಕಸ್ತೂರಿ, ಬಣ್ಣದ ತಗಡಿನ ತುತ್ತೂರಿ, ಕಾಸಿಗೆ ಕೊಂಡನು ಕಸ್ತೂರಿ, ಸರಿಗಮ ಪದನಿಸ ಊದಿದನು, ಸನಿದಪ ಮಗರಿಸ ಊದಿದನು, ಬಣ್ಣದ ತಗಡಿನ ತುತ್ತೂರಿ. ಹಾಗೆ ಇದೇ ಹಾಡನ್ನು ನಮ್ಮ ಕರಾಟೆ ಕಿಂಗ್ ಶಂಕರ್ ನಾಗ್ ಅವರು ಅವರ ಧ್ವನಿಯಲ್ಲಿ ಅವರ ಸ್ಟೈಲಲ್ಲಿ ಹೇಳಿದ್ರೆ, ಎಲ್ರಿಗೂ ನಮಸ್ಕಾರ. ಬಣ್ಣದ ತಗಡಿನ ತುತ್ತೂರಿ, ಕಾಸಿಗೆ ಕೊಂಡನು ಕಸ್ತೂರಿ, ಸರಿಗಮ ಪದನಿಸ ಊದಿದನು, ಸನಿದ ಪಮ್ಮಗರಿಸ ಊದಿದನು, ಬಣ್ಣದ ತಗಡಿನ ತುತ್ತೂರಿ. Thank you. ಹಾಗೆ ಇದೇ ಹಾಡನ್ನು ನಮ್ಮ ಟೈಗರ್ ಪ್ರಭಾಕರ್ ಅವರ ಧ್ವನಿಯಲ್ಲಿ ಹೇಳಿದ್ರೆ, ಬಣ್ಣದ ತಗಡಿನ ತುತ್ತೂರಿ, ಕಾಸಿಗೆ ಕೊಂಡನು ಕಸ್ತೂರಿ, ಸರಿಗಮ ಪದನಿಸ ಊದಿದನು, ಸನಿದಪ ಮಗರಿಸ ಊದಿದನು, ಬಣ್ಣದ ತಗಡಿನ ತುತ್ತೂರಿ. ಹಾ. ಹಾಗೆ ಇದೇ ಹಾಡನ್ನು ನಮ್ಮ ಇನ್ನೊಬ್ಬರು ಹಾಸ್ಯ ನಟ ನಮ್ಮ ಧೀರೇಂದ್ರ ಗೋಪಾಲ್ ಅವರ ಧ್ವನಿಯಲ್ಲಿ ಹೇಳಿದ್ರೆ,
ಶಿವನೇ ಶಂಭುಲಿಂಗ, ಬಣ್ಣದ ತಗಡಿನ ತುತ್ತೂರಿ, ಕಾಸಿಗೆ ಕೊಂಡನು ಕಸ್ತೂರಿ, ಸರಿಗಮ ಪದನಿಸ ಊದಿದನು, ಸನಿದಪ ಮಗರಿಸ ಊದಿದನು, ಬಣ್ಣದ ತಗಡಿನ ತುತ್ತೂರಿ, ಶಿವನೇ ಶಂಭುಲಿಂಗ.
ಹಾಗೆ ಇದೇ ಹಾಡನ್ನು ಇನ್ನೊಬ್ಬರು ಹಾಸ್ಯ ನಟ ಬಾಲಕೃಷ್ಣ ಅವರ ಧ್ವನಿಯಲ್ಲಿ ಹೇಳಿದ್ರೆ, ಆ ಏನಪ್ಪ ಬಣ್ಣದ ತಗಡಿನ ತುತ್ತೂರಿ, ಕಾಸಿಗೆ ಕೊಂಡನು ಕಸ್ತೂರಿ, ಸರಿಗಮ ಪದನಿಸ ಊದಿದನು, ಸನ್ನಿಧಪ ಮಗರಿಸ ಊದಿದನು, ಆ ಬಣ್ಣದ ತಗಡಿನ ತುತ್ತೂರಿ. Thank you. ಹಾಗೆ ಇದೇ ಹಾಡನ್ನು ಜಾನಪದ ಗೀತೆ ಹಾಡೋರ ಕೈಲಿ ಕೊಟ್ಟರೆ, ಬಣ್ಣದ ತಗಡಿನ ತುತ್ತೂರಿ ಕಾಸಿಗೆ ಕೊಂಡನು ಕಸ್ತೂರಿ, ಸರಿಗಮ ಪದನಿಸ ಊದಿದನು, ಸನಿದಪ ಮಗರಿಸ ಊದಿದನು, ಬಣ್ಣದ ತಗಡಿನ ತುತ್ತೂರಿ. ಹಾಗೆ ಇದೇ ಹಾಡನ್ನ ಯಕ್ಷಗಾನದ ಭಾಗವತರ ಧ್ವನಿಯಲ್ಲಿ ಹೇಳಿದ್ರೆ, ಬಣ್ಣದ ತಗಡಿನ ತುತ್ತೂರಿ ಕಾಸಿಗೆ ಕೊಂಡನು ಕಸ್ತೂರಿ, ಬಣ್ಣದ ತಗಡಿನ ತುತ್ತೂರಿ ಕಾಸಿಗೆ ಕೊಂಡನು ಕಸ್ತೂರಿ, ಸರಿಗಮ ಪದನಿಸ ಊದಿದನು, ಸನಿದಪ ಮಗರಿಸ ಊದಿದನು, ಬಣ್ಣದ ತಗಡಿನ ತುತ್ತೂರಿ. ಹಾಗೆ ಇದೇ ಹಾಡನ್ನ ಭಕ್ತಿಗೀತೆ ಹಾಡುವರ ಕೈಯಲ್ಲಿ ಕೊಟ್ಟಾಗ, ಬಣ್ಣದ ತಗಡಿನ ತುತ್ತೂರಿ ಕಾಸಿಗೆ ಕೊಂಡನು ಕಸ್ತೂರಿ, ಕಾಸಿಗೆ ಕೊಂಡನು ಕಸ್ತೂರಿ, ಸರಿಗಮ ಪದನಿಸ ಊದಿದನು, ಸನಿದಪ ಮಗರಿಸ ಊದಿದನು, ಬಣ್ಣದ ತಗಡಿನ ತುತ್ತೂರಿ ಕಾಸಿಗೆ ಕೊಂಡನು ಕಸ್ತೂರಿ, ಕಾಸಿಗೆ ಕೊಂಡನು ಕಸ್ತೂರಿ. Thank you. ಹಾಗೆ ಇದೇ ಹಾಡನ್ನು ರವಿ ಬೆಳಗೆರೆ ಅವರು ಅವರ ಧ್ವನಿಯಲ್ಲಿ ಹೇಳಿದ್ರೆ, ಪ್ರಿಯ ವೀಕ್ಷಕರೇ, ಬಣ್ಣದ ತಗಡಿನ ತುತ್ತೂರಿ ಕಾಸಿಗೆ ಕೊಂಡನು ಕಸ್ತೂರಿ, ಸರಿಗಮ ಪದನಿಸ ಊದಿದನು, ಸನಿದಪ ಮಗರಿಸ ಊದಿದನು. ಇಲ್ಲಿ ಬಣ್ಣದ ತಗಡಿನ ತುತ್ತೂರಿ ಯಾಕೆ ಬಂತು, ಇದು ಹೇಗೆ ಬಂತು, ಇಲ್ಲಿ ಕಸ್ತೂರಿ ಏನ್ ಮಾಡ್ದ, ಇದೆಲ್ಲವನ್ನ ನಿಮಗೆ ಹೇಳ್ತೀನಿ ಒಂದು ಸಣ್ಣ ಬ್ರೇಕ್ನ ನಂತರ. ಹಾಗೆ ಇದೇ ಹಾಡನ್ನ ಇನ್ನೊಂದು ಟಿ ವಿ ನೈನಲ್ಲಿ ಹೇಳುವವರು ಹೇಳಿದ್ರೆ, ಹೌದು, ಅಲ್ಲಲ್ಲಲ್ಲಲ್ಲಲ್ಲೇ ಬಣ್ಣದ ತಗಡಿನ ತುತ್ತೂರಿ ಕಾಸಿಗೆ ಕೊಂಡನು ಕಸ್ತೂರಿ, ಸರಿಗಮ ಪದನಿಸ ಓದಿದನು, ಸನಿದಪ ಮಗರಿಸ ಓದಿದನು, ಬಣ್ಣದ ತಗಡಿನ ತುತ್ತೂರಿ. ಮುಗೀತಲ್ಲ? Thank you.